ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಿಸಲ್ಟ್ಗೂ ಮೊದಲೇ ಸೋಲೊಪ್ಕೊಂಡ್ರ Kejriwal? Kejriwal ಇಂಥದ್ದೊಂದು ಗಂಭೀರ ಆರೋಪವನ್ನು ತೆಗೆದಿದ್ಯಾಕೆ ಕಡೆ ಕ್ಷಣದಲ್ಲಿ ಅಂತ BJP ಈಗ ಮುಗಿ ಬೀಳ್ತಿದೆ. ಒಂದ್ ಕಡೆ ಆಪರೇಷನ್, ಹದಿನಾರು ಎಂ ಎಲ್ ಎಗಳ ಆಪರೇಷನ್ ಸುದ್ದಿ ಈಗಾಗಲೇ ತೀವ್ರ ಜಟಾಪಟಿ ಕಾರಣ ಆಗಿದೆ ಎರಡೂ ಪಕ್ಷಗಳ ನಡುವೆ. ಇದರ ಜೊತೆಗೆ Kejriwal ಈಗ ಹೊಸದೊಂದು ಬಾಂಬ್ ಸಿಡಿಸಿದ್ದಾರೆ. ಇದರ ಅರ್ಥ Kejriwal ಸೋಲೊಪ್ಕೊಂಡಿದ್ದಾರೆ ರಿಸಲ್ಟ್ಗೂ ಮುನ್ನವೇ ಅಂತ BJP ಈಗ ಅವರತ್ತ ಬಾಣ ಬಿಡ್ತಾ ಇದೆ. ಏನದು ಹಾಗಾದ್ರೆ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Kejriwal ಅವರು ಮೊದಲನೇದಾಗಿ ಹದಿನಾರು ಎಂ ಎಲ್ ಎಗಳನ್ನ BJP ಸೆಳೆಯೋಕ್ ನೋಡಿದೆ. ಒಬ್ಬೊಬ್ರಿಗೂ ಹದಿನೈದು ಕೋಟಿ ಆಫರ್ ಮಾಡಿದೆ. ರಾತ್ರೋರಾತ್ರಿ ಕಾಲು ಇಂತಿಂಥ ನಂಬರಿಂದ ಅಂತ ಕೂಡ ಆರೋಪ ಮಾಡಿದ್ರು. ಎ ಸಿ ಬಿ ಕಂಪ್ಲೇಂಟ್ ಆಯಿತು. BJP ಮತ್ತು ಆಮ್ ಆದ್ಮಿ ನಡುವೆ ತೀವ್ರ ಕೆಸರಚಾಟಕ್ಕೆ ಕಾರಣ ಆಗಿದೆ. ಆ ಕಡೆಯಿಂದನೂ ಕಂಪ್ಲೇಂಟು, ಈ ಕಡೆಯಿಂದನೂ ಕಂಪ್ಲೇಂಟು. ಲೆಫ್ಟಿನೆಂಟ್ ಗವರ್ನ್ ಗವರ್ನರ್ ಅಲ್ಲಿ ಆದೇಶ ಮಾಡಿದ್ದಾರೆ ತನಿಖೆಗೆ. ಇಷ್ಟೆಲ್ಲ ಆಗಿದೆ. BJP ಹೇಳ್ತಿರೋದಿಷ್ಟೇ, ಸೋಲಿನ ಆತಂಕದಲ್ಲಿ ಪಾಪ Kejriwal ಅವರು ಇಂಥ ದಾರಿ ಹಿಡಿದಿದ್ದಾರೆ. ನಾಳೆ ಕಾದ್ ನೋಡಿ ನಮ್ಗೆ ಎಷ್ಟು ಸೀಟ್ ಬರುತ್ತೆ ಅಂತ, ನಾವು ಗೆಲ್ತೀವಿ, ಈ ಆಪರೇಷನ್ ಅಗತ್ಯ ನಮಗಿಲ್ವೇ ಇಲ್ಲ ಅಂತ BJP ಸೆಡ್ ಹೊಡೆದಿದೆ. ಸೋಲಿನ ಆತಂಕದಲ್ಲಿ ಪಾಪ BJP ಈ ಥರ ಮಾಡ್ತಿದೆ ಅಂತ ಆಮ್ ಆದ್ಮಿ ವಾಗ್ದಾಳಿ ನಡೆಸಿದೆ ಅಲ್ವಾ. ಇದ್ರ ನಡುವೆ ನೋಡಿ, ಎಲೆಕ್ಷನ್ ಕಮಿಷನ್ ವಿರುದ್ಧ ಈಗ ಸಿಕ್ಕಾಪಟ್ಟೆ ಆಕ್ರೋಶದ ಮಾತುಗಳನ್ನು ಆಡಿದ್ದಾರೆ. ಎಲೆಕ್ಷನ್ ಮುನ್ನವೂ ಕೂಡ ಇಂಥದ್ದೆಲ್ಲ ಆಗಿತ್ತು. ಎಲೆಕ್ಷನ್ ಕಮಿಷನ್ ಆ ನೀರಿನ ವಿಷಯದ ಬಗ್ಗೆ ಸಾಕ್ಷಿ ಕೊಡಿ ಅಂತ ಹೇಳಿದ್ದು, ಮತ್ತೆ ಕೆಲವರೆಲ್ಲ ಪಾಪ ರಿಟೈರ್ಮೆಂಟ್ ಆದಮೇಲೆ ದೊಡ್ಡ ದೊಡ್ಡ ಪೋಸ್ಟ್ ಆಸೆಯಲ್ಲಿದ್ದವರು ಹಿಂಗೆ ಮಾಡ್ತಿದ್ದಾರೆ, ತಾವಿರೋ ಹುದ್ದೆಗೆ ಗೌರವ ಕೊಡ್ತಿಲ್ಲ ಅಂತ ಎಲೆಕ್ಷನ್ ಕಮಿಷನ್ನ ಪ್ರಮುಖರ ವಿರುದ್ಧ Kejriwal ಹರಿಹಾಯ್ದಿದ್ದೆಲ್ಲ ನೋಡಿದ್ವಿ. ಈಗ ನೋಡಿ, election commission form seventeen C ಅನ್ನು ಅಪ್ಲೋಡ್ ಮಾಡೋದಕ್ಕೆ ಒಪ್ಕೊಳ್ತಾ ಇಲ್ಲ. ಹಾಗೆ ನಂಬರ್ ಆಫ್ ವೋಟ್ಸ್ ಪರ್ ಬೂತಲ್ಲಿ ಪೋಲ್ ಆಗಿರುವಂತಹ ನಂಬರ್ ಆಫ್ ವೋಟ್ಸನ್ನು ಪ್ರತಿಯೊಂದು ಇದರಲ್ಲೂ ಕೂಡ ಡಿಸ್ಪ್ಲೇ ಮಾಡಬೇಕು, ಅದನ್ನೂ ಕೂಡ ಮಾಡ್ತಾ ಇಲ್ಲ. ಎಷ್ಟು ಸಲ ರಿಕ್ವೆಸ್ಟ್ ಮಾಡಿದ್ವಿ, ಆದರೂ ಕೂಡ ಅದಕ್ಕೆ ರೆಡಿ ಇಲ್ಲ ಅಂತ ಗಂಭೀರ ಆರೋಪವನ್ನು ಮಾಡಿದೆ. ಪಾರದರ್ಶಕತೆ ಕಾಪಾಡ್ಕೊಳ್ಳೋದಿಕ್ಕೆ ಎಲೆಕ್ಷನ್ ಕಮಿಷನ್ ಈ ಕೆಲಸ ಮಾಡಬೇಕಿತ್ತು. ನಾವು ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ಪಾರದರ್ಶಕತೆ ಇರಬೇಕು ಅನ್ನೋ ನಿಟ್ಟಿನಲ್ಲೇ ಕೆಲವು ಹೆಜ್ಜೆಗಳನ್ನು ಇಟ್ಟಿದ್ದೀವಿ. ಆದರೆ ಎಲೆಕ್ಷನ್ ಕಮಿಷನ್ ಈ ರೀತಿ ನಡೆಯನ್ನು ಅನುಸರಿಸ್ತಾ ಇದೆ. ಪ್ರತಿ ಎಲೆಕ್ಷನ್ನಲ್ಲೂ ಪಾರದರ್ಶಕತೆ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಎಷ್ಟು ಪ್ರಯತ್ನಗಳಾಗಬೇಕು, ಆದರೆ ಎಲೆಕ್ಷನ್ ಕಮಿಷನ್ ಮಾತ್ರ ಈ ರೀತಿ ಮಾಡ್ತಿದೆ. ಸೆವೆಂಟೀನ್ ಸಿ ಡೇಟಾವನ್ನು ಅಪ್ಲೋಡ್ ಮಾಡೋದಕ್ಕೆ ಒಪ್ಪಿಕೊಳ್ತಿಲ್ಲ. ಬಹಳಷ್ಟು ಬಾರಿ ರಿಕ್ವೆಸ್ಟ್ ಇಟ್ಟರು ಕೂಡ. ಸೆವೆಂಟೀನ್ ಸಿ ಅಂದರೆ ಏನು? ಅದು ಪ್ರತಿ ಬೂತಲ್ಲಿ ರೆಕಾರ್ಡ್ ಆಗಿರುವಂತಹ ಪೋಲ್ ಆಗಿರುವಂಥ ಮತಗಳ ರೆಕಾರ್ಡ್ ಅದನ್ನ ಅಪ್ಲೋಡ್ ಮಾಡೋಕೆ ಒಪ್ಕೊಳ್ತಾ ಇಲ್ಲ ಅನ್ನುವಂಥ ಗಂಭೀರ ಆರೋಪವನ್ನು Kejriwal ಈಗ ಎಲೆಕ್ಷನ್ ಕಮಿಷನ್ ವಿರುದ್ಧ ಮಾಡಿದ್ದಾರೆ. ಬಹಳಷ್ಟು ವಿಚಾರಗಳಲ್ಲಿ ಎಲೆಕ್ಷನ್ ಕಮಿಷನ್ ತಪ್ಪುಗಳನ್ನು ಮಾಡಿದೆ ಅನ್ನುವಂಥ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ ಸದಾ ಎಲೆಕ್ಷನ್ ಆದ ಬಳಿಕ ರಿಸಲ್ಟ್ ಬಂದ ತಕ್ಷಣ ಇ ವಿ ಎಂ ಅನ್ನ ದೂರತ್ತೆ ಅನ್ನೋದೊಂದು ವಿಚಾರ ಇದೆಯಲ್ವಾ. ರಿಸಲ್ಟ್ ಬರೋ ತನಕ ನಾವು ಗೆಲ್ತೀವಿ ಅಂತಿರ್ತಾರೆ, ರಿಸಲ್ಟ್ ಬಂದ ಮೇಲೆ ಇ ವಿ ಎಂ ಅಂತಾರೆ. ಎಲೆಕ್ಷನ್ ಆದ್ಮೇಲೆ ಅವ್ರಿಗೆ ಇ ವಿ ಎಂ ಡೌಟ್ ಇರಲ್ಲ, ರಿಸಲ್ಟ್ ಬಂದ ಮೇಲೆ ಡೌಟ್ ಹೆಂಗ್ ಬರುತ್ತೆ ಅನ್ನೋದೊಂದು ವಿಚಾರ ಸದಾ ಚರ್ಚೆ ಆಗುತ್ತೆ. ಕಾಂಗ್ರೆಸ್ನ ಒಳಗಡೆನೆ ಅದ್ರ ಬಗ್ಗೆ ವಿಮರ್ಶೆಗಳಾಗಿವೆ, ಆಕ್ರೋಶ ವ್ಯಕ್ತವಾಗಿದೆ, ನಾವು ಸದಾ ಇ ವಿ ಎಂ ದೂರ್ತಾ ಕೂತ್ಕೊಳ್ಬಾರ್ದು ಅಂತ. ಈಗ Kejriwal ಸದ್ಯಕ್ಕೆ ಇ ವಿ ಎಂ ಬಗ್ಗೆ ಮಾತಾಡ್ತಿಲ್ಲ, ಬಟ್ ಎಲೆಕ್ಷನ್ ಕಮಿಷನ್ ಏನೋ ಕಳ್ಳಾಟ ಮಾಡಿದೆ ಅನ್ನೋ ಅರ್ಥ ಅಲ್ವಾ ಇದು? ಪೋಲ್ ಆಗಿರುವಂಥ ಮತಗಳ ಡೀಟೇಲ್ಸ್ ಕೊಡ್ತಿಲ್ಲ ಅಂದ್ರೆ ಕಳ್ಳಾಟ ಏನೋ ಆಗಿದೆ ಅನ್ನುವಂಥ ಆರೋಪ ಮಾಡ್ದಂಗಾಯ್ತು. ಬಹಳ ಗಂಭೀರ ಆರೋಪವನ್ನ ಕೌಂಟಿಂಗ್ ಶುರು ಆಗ್ತಿರೋ ಹೊತ್ತಲ್ಲಿ, ಇನ್ನೇನು ನಾಳೆ ಬೆಳಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಹತ್ತು ಹನ್ನೊಂದು ಗಂಟೆಗೆ ಸಿಕ್ಕೇ ಬಿಡತ್ತೆ. ಅದಕ್ಕೂ ಮುನ್ನ Kejriwal ಇಂಥದ್ದೊಂದು ಬಾಂಬ್ ಸಿಡಿಸಿರೋದೀಗ BJP ಹೇಳ್ತಿರೋದಿಷ್ಟೇ. ಪಾಪ ಇಲ್ಲ ಸಲ್ಲದ ಕತೆಗಳನ್ನು ಕಟ್ತಿದ್ದಾರೆ. ಒಂದ್ ಕಡೆ ಎಂ ಎಲ್ ಎಗಳ ಆಪರೇಷನ್ ಅಂತ, ಇನ್ನೊಂದ್ ಕಡೆ ಈ ರೀತಿ ಸೋಲಿನ ಭಯ ಆವರಿಸ್ಕೊಂಡಿದೆ. ರಿಸಲ್ಟ್ಗೂ ಮುನ್ನವೇ ಸೋಲೊಪ್ಕೊಂಡಿದ್ದಾರೆ Kejriwal ಅನ್ನೋ ರೀತಿಯಲ್ಲಿ ವಾಗ್ದಾಳಿ ಶುರುವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.